ಬೆಳಿಗ್ಗೆ. ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸರ್, ಯಾವ ಊರು ಸರ್ ಇದು?
ಇದು ಸತ್ತಿಹಳ್ಳಿ ಸರ್.
ಸತ್ಯಹಳ್ಳಿ. ಯಾವ ಡಿಸ್ಟಿಕ್ ಬರುತ್ತೆ, ಯಾವ ತಾಲೂಕು ಬರುತ್ತೆ?
ಚಿಕ್ಕಮಗಳೂರು ಆಲ್ದೂರು ಡಿಸ್ಟಿಕ್ ಬರುತ್ತೆ.
ಅಲ್ಲ, ಹಾಂ ಸರ್, ಇದು ಎಷ್ಟು ಗುಂಟೆಗೆ ಮಾಡಿದ್ರು?
ಚಿಕ್ಕಮಗಳೂರು ಡಿಸ್ಟಿಕ್ ಬರುತ್ತೆ, ಆಲ್ದೂರು ತಾಲೂಕು ಬರುತ್ತೆ.
ಹತ್ತು ಗುಂಟೆಗೆ ಮಾಡಿದ್ದೀರಾ ಸರ್.
ಇದು ಹತ್ತು ಗುಂಟೆ ಮಾಡಿರೋದು ಸರ್.
ಏನೇನು ಹಾಕಿರೋದು?
ಇದಕ್ಕೆ ಬೀನ್ಸ್, ಈಗ ಬೀನ್ಸು ಮತ್ತು ಮೆಣಸಿನ್ಕಾಯಿ ಗಿಡ ಹಾಕಿದ್ದೀವಿ.
ಅಲ್ಲ, ಏನು ಹಾಕಿರೋದು ಈಗ ಪ್ರೆಸೆಂಟ್ ಏನು ಹಾಕಿರೋದು? ಮೆಣಸಿನ್ಕಾಯಿ ಗಿಡ. ಸರ್, ಏನು ಔಷಧಿ ಸ್ಪ್ರೇ ಮಾಡಿದ್ದೀರಾ?
ಔಷಧಿ ಆ್ಯಕ್ಟಿವ್ ಮ್ಯಾಕ್ಸ್ ಹೊಡೆದಿದ್ದೀವಿ, ಮತ್ತು ಆ್ಯಕ್ಟಿವ್ ಜಿನ್ ಹೊಡೆದಿದ್ದೀವಿ, ಝೈಮು ಏಯ್ಟಿ ಹೊಡೆದಿದ್ದೀವಿ.
ಹ್ಞೂ ಝೈಮ್ ಝೈಮು ಮತ್ತು ಏಟಿ ಹೊಡೆದಿರಾ ಸರ್. ನೀವು ಹಾಕಿ ಎಷ್ಟು ದಿನ ಆಯಿತು ಗಿಡ?
ಇದು ಟ್ವೆಂಟಿ ಡೇಸ್ ಆಗಿದೆ.
ಹೆಂಗೆ ರಿಸಲ್ಟ್ ಬಂದಿದೆ?
ರಿಸಲ್ಟ್ ಚೆನ್ನಾಗಿದೆ ಮಾತ್ರ.
ಹೊಸ್ದಾಗಿ ಏನಾದ್ರು ಚಿಗುರು ಬಂದಿದೆಯಾ ಸರ್?
ಹಾಂ, ಚಿಗುರು ಬಂದಿದೆ ಮೇಲ್ಗಡೆ.
ಇದು ಬೀನ್ಸ್ ಹಾಕಿರಿ ಅಂತಂದರೆ ಬೀನ್ಸಿಗೆ ಏನು ಯಾವ ಥರ ಮಾಡಿದ್ರಿ?
ಅದು ಅವ್ರು ಮೆಡಿಸನ್ ಕೊಟ್ಟಿದ್ದರು ಆ್ಯಕ್ಟಿವ್ ಮ್ಯಾಕ್ಸ್ ಅಂತ ಹೇಳ್ಕೊಂಡು, ಅದು ಮಿಕ್ಸ್ ಮಾಡಿ ಹಾಕಿರೋದು.
ಮಿಕ್ಸ್ ಮಾಡಿ ಹಾಕಿರೋದಕ್ಕೆ ನಿಮಗೆ ಒಂದು ಗಿಡನವರು ಹೋಗಿದೆಯಾ?
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ,
ಒಂದು ಗಿಡನೂ ಹೋಗಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ, ಹುಳ ಏನೂ ಕಡ್ದಿಲ್ಲ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ಸರ್?
ಕಡ್ದಿಲ್ಲ. ಹಾಂ ಆಗಿದೆ, ಹೇಳ್ಬೋದು ಹೇಳ್ಬೋದು.
ಬೇರೆ ರೈತರುಗಳಿಗೆ ಹೇಳ್ಬೋದಾ ಸರ್? ಇನ್ನೊಂದು ದಿವಸ ಮತ್ತೆ ಬರ್ತೀವಿ, ಈ ವಿಡಿಯೋನೇ ಮತ್ತೆ ನಾವು ಕಂಟಿನ್ಯೂ ಮಾಡ್ತೀವಿ. ಯಾಕೆಂತಂದರೆ ಒಬ್ಬ ವ್ಯಕ್ತಿಗಳನ್ನ ಒಂದು ಸತಿ ಫಾಲೋ ಅಪ್ ಮಾಡಿ ಹಂಗೆ ಕೈ ಬಿಡಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ನೆಕ್ಸ್ಟ್ ದಿನದಲ್ಲಿ ಬರ್ತೀವಿ. ಯಾಕೆಂದರೆ ನಮ್ಮೂರಿಂದ ಇಲ್ಲಿಗೆ ಹೆಚ್ಚು ಕಡಿಮೆ ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಹೌದಾ?
ಅರವತ್ತು ಕಿಲೋಮೀಟ್ರ್ ಏನಕ್ಕೋಸ್ಕರ ಬಂದೀವಿ ಅಂತಂದರೆ, ನೀವು ಅಷ್ಟು ದೊಡ್ಡ ಜಮೀನಲ್ಲಿ ಹಾಕಿದ್ದೀರಾ ಅಂತಲ್ಲ, ಚಿಕ್ಕ ಜಮೀನಲ್ಲಿ ಹಾಕಿದ್ರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು. ಯಾಕೆಂದರೆ ನಮ್ಮ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ನಮ್ಮ ಕಂಪ್ನಿಲಿ ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡಿದಿರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ನೀವು ನೆಕ್ಸ್ಟ್ ನೂರು ಜನಕ್ಕೆ ಹೇಳ್ತೀರ, ಅದೇ ಬೇಕಾರದು. ಹೇಳೋದು ಹೇಳಿದ್ರು ಹೇಳ್ಬೋದು, ಬಿಡಕ್ಕಾದ್ರು ಬಿಡ್ಬೋದು. ಯಾಕೆ ಅಂತಂದರೆ ಹನಿ ಎಲ್ಲಿರುತ್ತೆ ಅಲ್ಲಿ ಜೇನು ಹೋಗೇ ಹೋಗುತ್ತಲ್ವಾ ಅಲ್ವಾ?
ಹೌದು
ಹನಿ ಎಲ್ಲಿರುತ್ತೆ ಅಲ್ಲಿ, ಸಕ್ಕರೆ ಎಲ್ಲಿರುತ್ತೆ ಅಲ್ಲಿ ಇರುವೆ ಹೋಗೇ ಹೋಗುತ್ತಲ್ವ? ಹಂಗೆ ಪ್ರಾಡಕ್ಟ್ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಜನ ಬಂದೇ ಬರ್ತಾರೆ.
ಹೌದು.
ನಮಗೆ ಬೇಕಾಗಿರೋದು ಅದೇ ರಿಸಲ್ಟ್ ಸರ್. ಧನ್ಯವಾದ.